ಪ್ಲಾನ್ ಮಾಡಿರೋರು ಇವ್ರು ಅಂತ ಅನ್ಕೊಂಡೆ, ಇವ್ರಿಗೂ ಗೊತ್ತಿಲ್ವಂತೆ. ಇವನು ಅನ್ಕೊಂಡೆ, ಇವನ್ಗೂ ಗೊತ್ತಿಲ್ವಂತೆ.
Hello channel, welcome to my guys.
ಹಾ, welcome to my twist, ಇವನ್ಗೂ ಗೊತ್ತಿಲ್ಲ.
ನಂಗೂ ಗೊತ್ತಿಲ್ಲ, ನೋಡ್ಕೊಣ ನಾನು ಏನಾಗುತ್ತೋ ಏನ್.
ಹೆಂಗ್ರಿ ಗೊತ್ತಾಯ್ತು? ಓಕೆ, ಇಷ್ಟೊಂದ್ ಸಣ್ಣ ಆದ್ರ ಎಲ್ಲ ಫುಲ್ ನಿಮ್ಮನ್ನೇ ನೋಡ್ತಾವ್ರೆ, ಫುಲ್ ಶೈ.
ಅವಳೇ ಇದು.
ಹಾಯ್ ಹಲೋ ನಮಸ್ಕಾರ, welcome back to our YouTube channel. So ಇವತ್ತು ಸ್ಪೆಷಲ್ ಸರ್ಪ್ರೈಸ್ ಕೊಡೋದಕ್ಕೆ ಹೋಗ್ತಾ ಇದೀವಿ. ಆಕ್ಚುಲ್ ಆಗಿ ಯಾರಿಗೂ ಪ್ಲಾನ್ ಗೊತ್ತಿಲ್ಲ, ಇದೇ ಇವತ್ತಿನ ವಿಡಿಯೋ ಸ್ಪೆಷಲ್. ಯಾರಿಗ್ ಸರ್ಪ್ರೈಸ್ ಕೊಡ್ತಾ ಇದೀವಿ, ಏನ್ ಸರ್ಪ್ರೈಸ್ ಕೊಡ್ತಾ ಇದೀವಿ, ಯಾಕೆ ಸರ್ಪ್ರೈಸ್ ಕೊಡ್ತಾ ಇದೀವಿ ಹೇಳ್ತೀನಿ ಹೇಳ್ತೀನಿ ತಾಳ್ಮೆ. ಸೊ ನೀವೆಲ್ಲರೂ ನೋಡಿರ್ತೀರಾ ರಶ್ಮಿ ಗೌಡ ಅಂತ, she is my sister. So ನಮ್ಮ ತಂಗಿ ರಶ್ಮಿ ಗೌಡ ಅವ್ರಿಗೆ ಸ್ಪೆಷಲ್ ಆಗಿ ಒಂದು ಸರ್ಪ್ರೈಸ್ ಕೊಡ್ಬೇಕು ಅಂತ ಪ್ಲಾನ್ ಮಾಡಿದಾರೆ ಹುಡುಗರು. ನಾನಲ್ಲ, ಯಾಕೆ ಅಂತಂದ್ರೆ ನಾನ್ ಬೆಳಗ್ಗೆಯಿಂದ ಕೆಲ್ಸದಲ್ಲಿ ಸಾಕಾಗ್ಬಿಟ್ಟಿದೀನಿ. ಸೊ ಹಾಗಾಗಿ ನಾನೇನು ಪ್ಲಾನ್ ಮಾಡಿಲ್ಲ. ಪ್ಲಾನ್ ಮಾಡಿರೋರು ಇವ್ರು ಅಂತ ಅನ್ಕೊಂಡೆ, ಇವ್ರಿಗೂ ಗೊತ್ತಿಲ್ವಂತೆ. ಇವನು ಅನ್ಕೊಂಡೆ, ಇವನ್ಗೂ ಗೊತ್ತಿಲ್ವಂತೆ. ಈಗ ಇನ್ನೊಬ್ಬ ಭೂಪ ಬರ್ಬೇಕು, ಅವನೊಬ್ಬನಿಗೆ ಮಾತ್ರ ಗೊತ್ತಿರುತ್ತೆ.
ನಮ್ಗೆ ಏನ್ ಗೊತ್ತು, ನಾವು ನಿಮ್ ಜೊತೆ ಬಂದಿರೋದು.
ಅವನ್ನ ಕೇಳ್ಬಿಟ್ಟು ಹೇಳ್ತೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಸೊ ಯಾವ ತರ ಪ್ಲಾನ್ ಮಾಡಿ ಯಾವ ತರ ಸರ್ಪ್ರೈಸ್ ಕೊಡ್ತೀವಿ ಅಂತ ಗೊತ್ತಾಗತ್ತೆ. Thank you. So finally ಅವಾಗ್ಲೇ ಹೇಳ್ದಂಗೆ ಈ ದೊಡ್ಡ ಮನ್ಸರನ್ನೇ ಕಾಯ್ತಾ ಇದ್ದದ್ ನೋಡ್ಕೊಳ್ಳಿ, ಇವ್ರೇ ದೊಡ್ಡ ಮನ್ಸರು.
ಹಲೋ ಗಾಯ್ಸ್, Welcome to ಏನದು?
ಅದೇ welcome to my channel.
ಹಾ,
ಇಲ್ಲ ಇಲ್ಲ ಇಲ್ಲ.
Well welcome to YouTube channel.
welcome to cafe,
ಈಗ ಅದನ್ನ ಹೇಳೋಷ್ಟದು ನಾಳೆ ಆಗುತ್ತೆ, ಬೇಡ. Welcome
Welcome
welcome to cafe.
back to my channel.
hello channel, welcome to my guys.
ಹಾ, welcome to my.
ಅದು ಗಾಯ ಗಾಯ.
ಈಗ ಆಕ್ಚುಲಿ ನೋಡಿ ಇಲ್ಲಿ ಟ್ವಿಸ್ಟ್ ಏನು ಅಂತಂದ್ರೆ, ಆ ಏನಂತಾರೆ, ನಾವು ಈಗ ಸರ್ಪ್ರೈಸ್ ಕೊಡ್ಬೇಕು ಅಂತ ಪ್ಲಾನ್ ಮಾಡಿದೀವಿ.
ಹೌದು,
ಆದ್ರೆ ನನಗೂ ಗೊತ್ತಿಲ್ಲ, ಇವನ್ಗೂ ಗೊತ್ತಿಲ್ಲ, ಅವನ್ಗೂ ಗೊತ್ತಿಲ್ಲ. ಇವನಿಗೆ ಗೊತ್ತು ಅಂತ ಅನ್ಕೊಂಡ್ರೆ ಟ್ವಿಸ್ಟ್ ಇವನ್ಗೂ ಗೊತ್ತಿಲ್ಲ.
ನಂಗ್ ನಂಗೂ ಗೊತ್ತಿಲ್ಲ,
ಇವತ್ತಿನ ವ್ಲಾಗ್ ಇಷ್ಟೇ, ಮುಂದಕ್ಕೆ ನೋಡ್ಕೊಳ್ಳಿ.
ಗೊತ್ತಿಲ್ಲ ಅನ್ನೋದೇ ಒಂದು ಕಂಟೆಂಟ್.
ಅಲ್ಲ ರೀ, ಯಾವ ಒಬ್ರು ಯಾರು ಪ್ಲಾನ್ ಮಾಡಿರೋರು ಯಾರೀಗ
ಒಬ್ರದ್ದು ಪ್ಲಾನ್ ಇಲ್ಲ, ಸುಮ್ನೆ ಬಂದ್ವು ಅಷ್ಟೇ.
ಸೀರಿಯಸ್ ಆಗಿ
ನಿಜವಾಗ್ಲೂ ಪ್ಲಾನ್ ಇಲ್ಲ.
ನೋಡಿ ಹೆಂಗಾಗಿದೆ ಇವತ್ತು ಅಂತಂದ್ರೆ, ದೇವ್ರನ್ನೇ ಹೇಳ್ತಾ ಇದೀನಿ, ನಾನು ಕೂಡ ಒಂದು ಗಿಫ್ಟ್ ತಂದಿಲ್ಲ. ಎಲ್ಲ ಲಾಸ್ಟ್ ಮೂಮೆಂಟ್ ಅಲ್ಲಿ ಎಲ್ಲ ಪ್ಲಾನ್ ಏನೇನೋ ಅನ್ಕೊಂಡ್ ಏನೇನೋ ಆಗೋಯ್ತು.
ಹೋಗೋಣ ಅಂತ ಅಂದ್ವು, ಬಂದ್ವು ಅಷ್ಟೇ.
ಆ
ಅಲ್ಲಿ ಒಳಗಡೆ ಹೋಗ್ಬಿಟ್ರೆ ಸೆಕ್ಯೂರಿಟಿ ಯಾಕೆ ಬಂದಿರಪ್ಪ ಅಂದ್ರೆ ಏನ್ ಮಾಡ್ತೀರಾ?
ಗೊತ್ತಿಲ್ಲ
ಸೆಕ್ಯೂರಿಟಿನೇ ಇರಲ್ಲ ಬಾರೋ.
ಅಕಸ್ಮಾತ್ ಕೇಳಿದ್ರೆ ಯಾಕೆ ಏನ್ ಆರ್ಡರ್ ಆಗಿಲ್ಲ ನಿಮ್ದು ಅಂತಾರೆ.
ಕೇಳಿದ್ರೆ ಇಲ್ಲಿಲ್ವಾ ಶಶಾಂಕೆ ಕರ್ಕೊಂಡ್ ಬಂದಿದ್ದು ಅಂದ್ರೆ ಆಯ್ತು.
ನಾ ಮಾತಾಡ್ತೀನಿ ಬಿಡು,
ಯಾರು ಹೇಳ್ತಾರೆ, ಹೆಸರು ಯಾರ್ದು ಹೇಳ್ತೀರಾ?
ಏ ನಿಜ ಹೇಳು, ಯಾರಾದ್ರೂ ಒಬ್ರಾದ್ರೂ ಸರ್ಪ್ರೈಸ್ ಏನು ಎತ್ತ ಅಂತ ಏನಾದ್ರು ಹೇಳ್ರು.
ಗೊತ್ತಿಲ್ಲ ಅಂತ ಹೇಳಿದ್ರೆ ಆಯ್ತು.
ಬರ್ರಿ ಹೋಗಿ ನೋಡ್ಕೊಣ ನಾನು ಏನಾಗುತ್ತೋ ಏನಾಗುತ್ತೋ ನೋಡ್ತಾ ಇರ್ಬೇಕು.
ಹಿಂಗ್ ಹೇಳಿದ್ರೆ ಹಿಂಗ್ ಹೇಳಿದ್ರೆ ನಾವ್ ಏನ್ ಮಾಡೋದು? ಹ?
Okay,
ಸರಿ ಬನ್ನಿ ನೋಡೋಣ ಅಲ್ಲಿ ಹೋದ್ಮೇಲೆ ಏನಾಗುತ್ತೆ ಅಂತ.
welcome to my guys.
ಅಯ್ಯ, ಈ ಮೇಕಪ್ ಎಲ್ಲ ಹೋಗುತ್ತೆ ಜೋರ ಅಮುಕ್ಬೇಡ್ರಿ. ಯಾರಿದು ಗೊತ್ತು ಗೊತ್ತು ಅವಳಿಗೆ. ಜೋರಿಗೆ ಹಾಕ್ತಿದ್ರು ಮನೋಜ್.
ಹೆಂಗ್ರಿ ಗೊತ್ತಾಯ್ತು?
ಪರವಾಗಿಲ್ವೇ, ಸೂಪರ್ ನೀವು.
ರಶ್ಮಿ ಕರ್ಕೊ ಬಂದಿಲ್ವಾ? ರಶ್ಮಿ ಕರ್ಕೊ ಬಂದಿಲ್ವಾ?
ಏ ಇಲ್ಲ, ಎಲ್ಲಿ ಇಷ್ಟ ಏ ಇಲ್ಲ ಬನ್ರಿ ರೀ.
ಮೇಕಪ್ ಎಲ್ಲ ಹೋಗಿದಾ ಇಲ್ವಾ?
ಎಲ್ರಿಗೂ ಏನೋ ಚಿಂತೆ ಆದ್ರೆ ಅವ್ರಿಗೆ ಮೇಕಪ್ ಚಿಂತೆ. ಆ ಆಕ್ಚುಲಿ ಇದೆಲ್ಲ ಪ್ಲಾನ್ ಮಾಡಿದವ್ರು ಇವರು, ನನ್ನನ್ನು ಕರೆದ್ರು, ನಾನು ಬಂದಿದ್ದೀನಿ ಅಷ್ಟೇ.
Very nice, very nice.
ಇಲ್ಲ, ನನಗೆ ಬೆಳಿಗ್ಗೆ ಫೋನ್ ಮಾಡಿದ್ದು, ಶಶಾಂಕ್ ಫೋನ್ ಮಾಡ್ದ. ಅವಾಗ ಮನೋಜ್ ಬರ್ತಾರೆ
ಇನ್ನೊಂದು ವಿಷಯ ಗೊತ್ತಾ, ನಮ್ಮ ಬ್ಲಾಗಿಗೆ ಇನ್ನೂವರೆಗೂ ಗೊತ್ತಿಲ್ಲ ಯಾರು ಪ್ಲಾನ್ ಮಾಡಿರೋದು, ಏನು ಪ್ಲಾನ್ ಮಾಡಿ ದೇವ್ರಣೆ ಏನೂ ಗೊತ್ತಿಲ್ಲ.
ಎಲ್ಲ ಇವರೇ ಪ್ಲಾನ್.
ಅದಕ್ಕೆ
ನಮ್ಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ಅಲ್ಲ, ನಿಮಗೆ ಗೊತ್ತಿಲ್ಲದೆ ಇದ್ರೆ ಅದೇ ಸರ್ಪ್ರೈಸ್ ಆಗೋದು, ನಿಮಗೆ ಗೊತ್ತಾದ್ರೆ ಸರ್ಪ್ರೈಸ್ ಎಲ್ಲಿಂದ ಆಗುತ್ತೆ?
ಬೆಳಗ್ಗೆ ನಿದ್ದೆ ಮಾಡ್ತಾ ಇದೀನಿ, all of a sudden call ಮಾಡ್ಬಿಟ್ಟು.
ನಾನು ಕಮ್ಮಿ ಅಂದ್ರೂ ನೀವು ಒಂದೊಂದು ಹತ್ತು ಸಲ ಕೇಳಿದ್ದೀನಿ, ಒಂದೊಂದು ಇಪ್ಪತ್ತು ಸಲ ಕೇಳಿದ್ದೀನಿ. ಯಾರು ಹೇಳಿ ಇವನು ಕೇಳಿದ್ರೆ ಅಣ್ಣ ನೀವು ಬನ್ನಿ ಅಷ್ಟೇ, ಶಶಾಂಕ್ ಹೇಳಿದಾನೆ ಬನ್ನಿ ಅಷ್ಟೇ, ನನಗೇನು ಗೊತ್ತಿಲ್ಲ. Anyways, once again belated happy birthday my dear lovely sister, and all the best for your future.
Thank you so much, thank you so much, thank you, thank you, thank you.
ಇನ್ನೊಬ್ರಲ್ಲಿ O sir ನಮಸ್ಕಾರ ಸರ್.
ಅವ್ರು ನಿದ್ದೆ ಮಾಡಲಿದ್ದಾರೆ.
ಸರಿ ಬನ್ನಿ, welcome.
Engagement ಆಯ್ತಲ್ಲ, congrats congrats.
Thank you so much, thank you.
ಇವಳು ಚೇತು ನೆನ್ಪಿದಾಳ? ಇವಾಗ ಸಣ್ಣ ಆಗ್ಬಿಟ್ಟಿದ್ದಾಳೆ.
ದೇವರಣ ನೆನಪಿಲ್ಲ.
ನಾನು dance ಎಲ್ಲ ಹೇಳ್ಕೊಟ್ಟಿದ್ದೀನಿ, ಸ್ಟೆಪ್ ಎಲ್ಲ.
ಏ you you are sir.
You asked
ಏ ಮಾಲ್ inauguration ಅವಳೇ ಇದು.
O okay, ಇಷ್ಟೊಂದು ಸಣ್ಣ ಆದ್ರ? ಹೆಂಗೆ ಗುರು, ಹೆಣ್ಮಕ್ಳು ಒಂದೇ ಸಲ ದಪ್ಪ ಆಯ್ತಾರೆ, ಒಂದೇ ಸಲ ಸಣ್ಣ
asked
ಎಷ್ಟು ಎರಡು ವರ್ಷ ಆಯ್ತಲ್ಲ?
ಆಯ್ತಾರೆ, ಜಾಸ್ತಿನೇ ಆಯ್ತು.
ಟೂ ಇಯರ್ಸ್ ಆಯ್ತದು, ಟೂ ಇಯರ್ಸ್.
ಡ್ಯಾನ್ಸ್ ಸ್ಟೆಪ್ ಎಲ್ಲ ಹೇಳ್ಕೊಟ್ಬಿಟ್ಟು ವಿಡಿಯೋ ಮಾಡ್ಸಿದೀನಿ ನಾನು.
ಅದಕ್ಕಾದ್ರೂ ಮರ್ಯಾದೆ ಬೇಡವಾ ಅಂತೀರಾ?
ಹಾ, ಅದಕ್ಕಾದ್ರೂ ನೆನ್ಪು ಮಾಡ್ಕೊಳ್ಳೋದು ಬೇಡ.
ಇಲ್ಲ, ದೇವರಣ ಅಜಗಜ ಅಂತಾರ, ಹೆಂಗ್ ನೆನಪಿರ್ತದೆ?
ಇವಾಗ ಸಣ್ಣ ಆಗ್ಬಿಟ್ಟವಳು.
ಯಾಕೆ ಇಲ್ಲಿ ನಿಲ್ಸ್ಕೊಂಡಿದ್ದೀರಾ?
ಅವ್ರು ಇವ್ರು ಬರ್ತಿದಾರೆ ಬ್ರೋ.
ಓ ಹೌದಾ,
ಇನ್ನ ಎರಡು ಕಾರಲ್ಲಿ ಬತ್ತವ್ರೆ.
ಓ ಓಕೆ, ನೈಸ್.
ಬೆಂಕಿ ಕೊಡೋ ತಡಿಯ.
ಬಟ್ಟೆ ಗಿಟ್ಟೆಗೆ ಆದತ್ತು ಅಂತ ಭಯ. ಏನಿದು ಅಬ್ಬಾ, ಎಲ್ಲ ಫುಲ್ ನಿಮ್ಮನ್ನೇ ನೋಡ್ತಾವ್ರೆ. ಇಲ್ಲ ಅಂದ್ರೆ ಅವ್ರೊಬ್ರೇ ಹೋದ್ರೆ ಚೆನ್ನಾಗಿರತ್ತೆ ಅಂತ. ಹೇಗನ್ಸುತ್ತೆ ನಿಮ್ಗೆ? ಹೇಗನ್ನಿಸ್ತಿದೆ ಈ ಕ್ಷಣ? ಈಗ ನಿಮ್ಮ ತಮ್ಮ ಅವರು ಇಷ್ಟು ಕಷ್ಟಪಟ್ಟು ಇಷ್ಟಪಟ್ಟು ನಿಮ್ಗೋಸ್ಕರ ಸರ್ಪ್ರೈಸ್, ಅದು ಇಷ್ಟೊಂದ್ ಜನ ನಿಮ್ಮನ್ನ ನೋಡ್ತಿದ್ದಾರೆ ಅಂತಂದಾಗ ನಿಮ್ಗೆ ಹೆಂಗ ಅನಿಸ್ತಿದೆ?
ತುಂಬಾ ಖುಷಿ ಆಗ್ತಾ ಇದೆ, ತುಂಬಾ ಖುಷಿ ಆಗ್ತಿದೆ. ಭಯಂಕರ ಭಯಂಕರ
Full shy.
Celebrity feel.
Welcome to my guys,
ಏನದು? Welcome to my guys.